ನಾನೇನ ಮಮ ಜೀವನ ಹೇತುನಾ ಕಂಠೆ ಭದ್ನಾಮಿ ಸುಭಗೆ ತ್ವಂ ಜೀವ ಶರದಂ ಶತಂ. ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ.
ಬೆಳಕು ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
Welcome back to Mister Allrounder seventeen YouTube channel. ನಾನು ನಿಮ್ಮ ಪ್ರೀತಿಯ ಸುಮಂತ್ ಅಲಿಯಾಸ್ ನವೀನ್ ಮಾತಾಡ್ತಾ ಇರೋದು. ಇವತ್ತು ಹರಪನಹಳ್ಳಿ ತಾಲೂಕು, ವಿಜಯನಗರ ಜಿಲ್ಲೆ ನೀಲಗುಂದ ಗ್ರಾಮದಲ್ಲಿ ಸಾಮೂಹಿಕ ವಿವಾಹ ನಡೀತಾ ಇದೆ. ಒಂಥರ ಅವಿಭಕ್ತ ಕುಟುಂಬದ ರೀತಿಯಲ್ಲಿ ಇಲ್ಲಿ ವಿವಾಹ ಕಾರ್ಯ ನಡೀತಾ ಇದೆ. ನೋಡಕ್ಕೊಂದು ತುಂಬಾ ಚೆನ್ನಾಗಿದೆ. ಇವತ್ತು ನಾವು ಆ ವಿಡಿಯೋ ಶೂಟ್ ಮಾಡಕ್ ಬಂದಿದೀವಿ. ನಾವಿವಾಗ ವೇದಿಕೆ ಮೇಲಿದ್ದೀವಿ, ನೋಡ್ಬೋದು. ಜಂಗಮ ಜಾತ್ರೆ ಅಂತ ಬ್ಯಾನರ್ ಹಾಕಿದ್ದಾರೆ. ಇಲ್ಲಿ ಸತತ ಮೂರು ದಿನಗಳ ಕಾಲ ಸಾಂಸ್ಕೃತಿಕ ಕಾರ್ಯಕ್ರಮಗಳಿದ್ದು, ಇವತ್ತು ಏಳನೇ ತಾರೀಕು ಆದ್ರಿಂದ ಇವತ್ತು ಮದುವೆಗಳಿವೆ. ಇದು ಪ್ರತಿ ವರ್ಷ ಕೂಡ ನಡೆಯುತ್ತೆ. ಇಲ್ಲಿ ಹಿಂದ್ಗಡೆ ನೋಡ್ಬೋದು, ಇನ್ನೂ ಕೂಡ ಬರೋರಿದ್ದಾರೆ. ಹಾಗೆ ಇಲ್ಲಿ ನಮ್ಮ ಗುರುಗಳಿಗೆ ತುಲಾಭಾರ ಕೂಡ ಇರುತ್ತೆ, ನೋಡ್ಬೋದು. ಎಲ್ಲ ಸಿದ್ಧತೆ ಮಾಡ್ಕೊಂಡಿದ್ದಾರೆ. ಶ್ರೀ ಶ್ರೀ ಚನ್ನಬಸವ ಶಿವಯೋಗಿಗಳಿಗೆ ತುಲಾಭಾರ ಇರುತ್ತೆ.
ಅವರಿಗೆ ಸುಸ್ವಾಗತವನ್ನ ಸ್ವಾಮೀಜಿಯವರ ಪರವಾಗಿ ಕೋರ್ತೇವೆ. ವೇದಿಕೆಗೆ ಆಗಮಿಸಬೇಕಂತೇಳಿ ಕೇಳ್ಕೊಳ್ತೇವೆ. ಪರಮ ಪೂಜ್ಯರು ಅತ್ಯಂತ ಶ್ರೇಷ್ಠ ವಾಗ್ಮಿಗಳು, ತಪಸ್ವಿಗಳು.
ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ದಯಮಾಡಿ ವೇದಿಕೆಗೆ ಅವರು ಬರೋಕ್ಕೆ ಅವಕಾಶ ಮಾಡಿಕೊಡ್ಬೇಕು ಕೇಳ್ಕೊಳ್ತಾ. ಹಾಗೂ ಈ ಕಾರ್ಯಕ್ರಮ ಪರವಾಗಿ, ಶ್ರೀಮಠದ ಪರವಾಗಿ, ಪರಮ ಪೂಜ್ಯರ ಪರವಾಗಿ ಸಾಕ್ಷಿ ಆಗ್ಬೇಕಾಗಿ ತಮ್ಮಲ್ಲಿ ಕೋರ್ತಾ ಇದ್ದೇನೆ.
ತುಲಾಭಾರ ಮಾಡುವಂತ ಹನುಮಂತಪ್ಪ ದಂಪತಿಗಳು ಗುರುಗಳ ಪಾದ ಪೂಜೆಯನ್ನು ಮಾಡಬೇಕು. ಮೊದಲು ಗುರುಗಳ ಪಾದ ಪೂಜೆ ಮಾಡಿದ ಮೇಲೆ ಅರಹ ಓಂ ಎಲ್ಲರೂ ಶಾಸ್ತ್ರಿಗಳು.
ತ್ರ್ಯಂಬಕಾಯಂ ತ್ರಿಪುರಾಂತಕಾಯ ತ್ರಿಕಗ್ನಿಕಾಲಗ್ನಿಕಾಲ ರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಮನ್ಮಹಾದೇವಾಯ ದೀಯತೆ. ಶ್ರೀ ಮನ್ನಿರಂಜನ ಪ್ರಣಾಮ ಸ್ವರೂಪ ಶ್ರೀ ಚನ್ನಬಸವೇಶ್ವರ ಶಿವಯೋಗಿ ಮಹಾಪಾದಂಗ ಶ್ರೀ ಮಹತಿ ಶ್ರೀ ಹನುಮಂತ ಶ್ರೀ ಶ್ರೀಮತಿ ವಸಂತಮ್ಮ ಶ್ರೀ ಹನುಮಂತಪ್ಪ ಇವರ ಸಕಲ ಕುಟುಂಬ ವರ್ಗಶವಾಗಿ ಅವರು ಮಾಡುವಂತ ಕಾಯಕ ವಾಚಕ ಜ್ಞಾತ ಅಜ್ಞಾತ ಸಕಲ ಕಂಟಕ ದೋಷ ನಿವಾರಣತಸ್ಯವಾಗಿ ನಿವಾರಣತಸ್ಯವಾಗಿ ಶ್ರೀ ಧರ್ಮ ಅರ್ಥ ಕಾಮ ಮೋಕ್ಷ ಚತುರ್ವಿಧ ಫಲಪುರುಷಾರ್ಥ ಸಿದ್ಧಾರ್ಥಂಚ ಆಗಮಿ ಸಂಚಿತ ಪ್ರಾರಬ್ಧ ಕರ್ಮ ದೋಷ ಸರ್ವದೋಷ ಜಾತಕ ದೋಷ ನಿವಾರಣತಸಂ ಧರ್ಮ ಅರ್ಥ ಕಾಮ ಮೋಕ್ಷ ಚತುರ್ವಿಧ ಫಲಪುರುಷಾರ್ಥಂ ಅಸ್ತೋಪಭ್ಯ ನಮಃ. ಮೂಲ ಗುರು ಪಾದಂ ಪೂಜಾಂ ಕರಿಷ್ಯೆ. ಹರ ಓಂ ನಮಃ. ಪರಮಾನಂದ ಬೋಧಾಬ್ದಂ ನಿಮಗ್ನ ನಿಜ ಮುಕ್ತೇ ಸಾಂಗೋಪಾಂಗದಿ ಪರಿಕಲ್ಪಯಾಮಿ. ಪ್ರಸೀದ ಮೇ ಪರಮೇಶ್ವರ ತ್ರ್ಯಂಬಕಂ ಯಜಾಮಹೀಂ ಸುಗಂಧಿ ಪುಷ್ಟಿವರ್ಧನೆ ಗುರೋರಕಮಿದಂ ವಂದನ ಮೃತ್ಯೋರ್ಮೋಕ್ಷ್ಯಮಾಮೃತ. ಪರಮಾನಂದ ಸೌರಭ್ಯಂ ಪರಿಪೂರ್ಣ ದಿಗಂಧಂ ಗೃಹಣ ಪರಮಂ ಗಂಧಂ ಕೃಪಾಯ ಪರಮೇಶ್ವರ. ಮೂಲ ಗಂಧದ್ವಾರಾಯ ಮೂಲ ಗುರುಪಾದಸ್ತೋಪಕ್ಷತಾಂ ಧವಲಾಂ ದಿವ್ಯಾಂ ತಿರತಂಡಲ ಮಿಶ್ರತಾಂ ಅರ್ಪಯಾಮಿ ಮಾ ಭಕ್ತಾಯ ಪ್ರಸೀದ ಮೇ ಪರಮೇಶ್ವರ. ಮೂಲಾಕ್ಷಂ ಕೃಂಸೋಪಭ್ಯಾನ್ ವನಸ್ಪತಿ ಸಪೇತಂ ಗಾಂಧಾಢ್ಯ ಧೂಪೋತ್ತಮಾಗ್ರಿಯ ಸರ್ವ ದೇವಾನಾಂ ಧೂಪಂ ಪ್ರತಿಗೃಹತಂ ಕರ್ಪೂರ ಗೌರಂ ಕರುಣಾವತಾರಂ ಸಂಸಾರ ಪಾರಂ ವಿಜೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದಂ ಭವಂ ಭವಾನಿ ಚೇತನ್ಮ ಮೂಲ ಕರ್ಪೂರ ಧೂಪಂ ಲೋಪಭ್ಯಾಯ ನಮಃ. ಮಂಗಳಾರತಿ ಬೇಡ ಮಂಗಳ. ಆಜಪಾಚಕ ಶಿಲಕನೋ ತನ್ನ ಇಷ್ಟ ಲಿಂಗದ ಮನವನೊಲಿಸಿದಾತಗೆ ಬೆಳಗಿರಾರತಿ ಹರುಷದಿಂದಲೇ ನಳಿನ ಮುಖಿಯರು ಬೇಗನೆ ಪರಿಪರಿಯ ಸಂಸಾರ ಶರದಿಯ ಬಳಲುವ ಶಿವ ಭಕ್ತರ ಕರುಣದಿಂದಲೇ ಶರಣ ಮಾರ್ಗವ ತೋರಿ ರಕ್ಷಿಸಿದಾತಗೆ ಬೆಳಗಿರಾರತಿ ಹರುಷದಿಂದಲೇ ನಳಿನ ಮುಖಿಯರು ಬೇಗನೆ. ನೀಲಗುಂದದ ವೀರ ನೀಲಗಂಧದ ಶ್ರೀಚ ಅನ್ನ ಬಸವೇಶ್ವರ ಮೆರೆಯುವ ಕೆರೆಯ ಭೀಮೇಶ್ವರದ ದಂಡೆಯೋ ಮೆರೆಯುವ ಚನ್ನ ಬಸವೇಶ್ವರ ಶಿವಯೋಗಿಯ ಪಾದಕ್ಕೆ ಬೆಳಗಿವೆ ಬೆಳಗಿರಾರತಿ ಹರುಷದಿಂದಲೇ ನಳಿನ ಮುಖಿಯರು ಬೇಗನೆ. ಹರ ಓಂ ನಮಃ. ಕರ್ಪೂರ ಗೌರಂ ಕರುಣಾವತಾರಂ ಸಂಸಾರ ಪಾರಂ ಜಡಾರ ಸಂಪ್ರದಾಯಾಂದಂ ಓಂ ಭವಾನಿ ಮೂಲ ಕರ್ಪೂರ ಧೂಪಂ ಸಾಂಬ ಸದಾಶಿವಾಯ ಮುರುಘಾ ಮೂಲ ಗುರುಪಾದಂ ಲೋಪಾಭ್ಯಾಂ. ರಾಮ ಯಶೋ ನಾಮ ರೂಪೇಭ್ಯಾಯ ಯಾ ದೇವಿ ಶುಭ ಸರ್ವಮಂಗಳಂ ತ್ರಯೋ ಸಂಸ್ಮರಣಾತಂ. ಹರ ಓಂ ತೋಲಾಭರಂ ಪೂಜಾನಂತಸ್ಸಂ ಓಂ ನಮಾಯಂ ಗುರುದೇವೋ ಸದಾಶಿವ ಗುರುದೈವ ಪರಂ ನಾಸ್ತಿ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭೇಷಜೇ ಭವರೋಗಿಣಾಂ ನಿಧಯೇ ಸರ್ವ ವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಅರವಾಗರ್ತ ಇವ ಸಂಪೃಕ್ತೌ ವಾಗರ್ತ ಪ್ರತಿಪತ್ತೆ ಜಗದಪ್ಪಿತರ ವಂದೇ ಪಾರ್ವತಿ ಪರಮೇಶ್ವರ. ಜಯ ಮಂಗಲಂ ಜೈ ನಮ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ಶ್ರೀಮನ್ನಿರಂಜನ ಬ್ರಹ್ಮ ಸ್ವರೂಪಿ ಶ್ರೀ ಚನ್ನಬಸವೇಶ್ವರ ಶಿವಯೋಗಿ ಮಹಾರಾಜ್ ಕಿ ಜಯ ಮಂಗಲಂ ಜಯ ನಮ ಪಾರ್ವತಿ ಶಿವ ಮಹಾದೇವ. ಅಲ್ಲ ಅಕ್ಷಯ ಅಕ್ಷಯ್.
ಅಂತವರು, ಅನಿಲ್ ಅಂಬಾನಿ ಅಂತವರು ಸುಮಾರು ಕೋಟ್ಯಾಂತರ ರೂಪಾಯಿಯನ್ನು ವಿನಿಯೋಗ ಮಾಡಿ ಒಂದು ಮದುವೆ ಕಾರ್ಯಕ್ರಮ ಮಾಡಲಿಕ್ಕೆ ಒಂದು ದುಂಡು ವೆಚ್ಚ ದುಂದು ವೆಚ್ಚವನ್ನ ಮಾಡುವ ಪ್ರವೃತ್ತಿ ಬೆಳೆಸಿಕೊಂಡಿದ್ದಾರೆ. ಆದ್ರೆ ಇವತ್ತು ಇಂಥ ಒಂದು ಸ್ಥಳ ಮತ್ತು ಸಾಮೂಹಿಕ ಲಗ್ನದಲ್ಲಿ ಇಂಥ ಕಾರ್ಯಕ್ರಮ ನಡೆದರೆ ನಮ್ಮ ಆರ್ಥಿಕ ಆರ್ಥಿಕ ಪರಿಸ್ಥಿತಿ ಕೂಡ.
ಈ ಒಂದು ಅಭೂತಪೂರ್ವ ಕ್ಷಣಕ್ಕೆ ಸಾಕ್ಷಿಯಾದ ಸರ್ವರಿಗೂ ಅಭಿನಂದನೆಗಳು. ಪರಮ ಪೂಜ್ಯರ ತುಲಾಭಾರವನ್ನ ನೆರವೇರಿಸಿಕೊಟ್ಟಂತ ಮಳ್ಳಪ್ಪನ ಹನುಮಂತಪ್ಪ ಬಂಧು ಮಿತ್ರರು ಹಾಗೂ ಸಹೋದರರು, ಅವರ ಕುಟುಂಬ ವರ್ಗದವರಿಗೆ ನಮ್ಮ ಶ್ರೀಮಠದ ಪರವಾಗಿ ಶ್ರೀರಕ್ಷೆ ಸದಾ ಅವರ ಮೇಲೆ ಇರಲಿ ಅಂತ ಆಶಿಸ್ತಾ ಅವರಿಗೆ ಶ್ರೀ
ಅಜ್ಜವರು ಮಾಡಿದ ಕಾರ್ಯ ಅದಲ್ಲ, ಒಬ್ಬ ನೂರು ಮಂದಿ ಸ್ವಾಮಿಗಳು ಬಂದು ಮಾಡುವಂತ ಕೆಲಸವನ್ನ ಒಬ್ಬ ಶಿವಯೋಗಿ ಮಾಡ್ಯಾನಲ್ಲ. ನಮ್ಮ ಒಂದು ಏನೂ ಇಲ್ಲದ ಮಠವನ್ನ ದೊಡ್ಡ ಮಠವನ್ನಾಗಿ ಮಾಡುವ ಕೆಲಸ ಅದಲ್ಲ, ಅದು ಬಹಳ ದೊಡ್ಡ ಕಾರ್ಯ.
ಇಂಥ ಸಾಮೂಹಿಕ ಲಗ್ನಗಳನ್ನ ನಮ್ಮ ಮೇಲೆ ವೇದಿಕೆ ಮೇಲಿರ್ತಕ್ಕಂಥ ಗುರುಗಳು ಇಂಥ ಅತಿ ಅತಿ ಒಂದು ಉತ್ಸಾಹದಿಂದ ಮಾಡಬೇಕು.
ಮಮ ಜೀವನ ಹೇತುನಾ ಕಂಠೆ ಭದ್ನಾಮಿ ಸುಭಗೆ ತ್ವಂ ಜೀವ ಶರದಃ ಶತಂ.
ಲಗ್ನಂ ಸತಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಗೌರೀ ಸ್ಮರಾಮಿ. ಓಂ ಶ್ರೀ ಗುರು ಚನ್ನಬಸವೇಶ್ವರ ಶಿವೋಂ ಮಹಾಸ್ವಾಮಿ ಮಹಾರಾಜ ಕಿ ಜೈ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್. ಗಡಿಬಿಡಿ ಮಾಡಬೇಡ್ರಿ, ಮೂರು ಗಂಟೆ ನೀವೇ ಹಾಕ್ಬೇಕು ವರ. ಹರ ಹರ ಓಂ ಸಹಸ್ರಶೀರ್ಷಾ ಪುರುಷಃ ಸಹಸ್ರಾಕ್ಷ ಸಹಸ್ರಪಾತ್ ಸಭೋಮಿ ವಿಶ್ವತೋ ವಕ್ತ್ವಾ ಅತ್ಯತಿಷ್ಠದ್ಭುತಾಂಗುಲಂ ಪುರುಷ ಏವೇದಗಂ ಸರ್ವಂ ಯದ್ಭೂತಂ ಯಚ್ಚ ಭವ್ಯಂ.
ಪುಣ್ಯಾತ್ಮರು ನಿಜಕ್ಕೂ ಕೂಡ ಅವರು ನಮ್ಮ ಆಂಜನೇಯಪ್ಪನವರು ಬಹಳ ಎಬಿಲಿಟಿ, ಬಹಳಷ್ಟು ಪವರ್ಫುಲ್. ನಿಜಕ್ಕೂ ಕೂಡ ಅವರು ನಾನು ಬಂದಾಗಿಂದಲೂ ಕೂಡ ಒಂದ್ಸಲ ಮುನ್ಸಿಪಾಲ್ಟಿ ಒಳಗೆ ಅವರು ಗೆದ್ದ ಮೇಲೆ ನನಗೆ ಹೇಳ್ತಾ ಇದ್ರು, ಅಂದ್ರೆ ಅವರು ಸಾಮಾನ್ಯ ಬಹಳ ಒಳ್ಳೆಯವರು, ಹಾಗೆ ಹೀಗೆ ಸಣ್ಣದೇ ವಸ್ತು ಇವತ್ತು ಅದ್ಭುತವಾಗಿ ಬೆಳೆದು ಹೆಮ್ಮರವಾಗಿದೆ. ನನಗೆ ಅದೇ ಆನಂದ ತರ್ತಕ್ಕಂಥದ್ದು. ಮತ್ತು ಅವ್ರ ಪಕ್ಷ ನಿಷ್ಠೆ, ಸಮಾಜ ಸೇವೆ ಇವೆರಡನ್ನೂ ಗುರಿಯಾಗಿಟ್ಟುಕೊಂಡು ಬೆಳೀತಾ ಇದ್ದಾರೆ. ಇದಕ್ಕೂ ಕೂಡ ನಮ್ಗೆ ಆನಂದ ಅಂತ ತುಂಬ ಹಾರೈಸಿ ನಿಮ್ಮೆಲ್ಲರಿಗೂ ಕೂಡ ಪ್ರಸಾದ.
ಇಲ್ಲಿ ಹರಪನಹಳ್ಳಿ ತಾಲೂಕು ನೀಲಗುಂದ ಗ್ರಾಮದಲ್ಲಿ ಗುಡ್ಡದ ಸಂಸ್ಥಾನ ಜಂಗಮ ಪೀಠ, ಈ ಪೀಠದ ಮೂಲಕರ್ತರು ಚನ್ನಬಸವಗಳು ಹಾಗೂ ಗುರು ಕೊಟ್ಟೂರೇಶ್ವರ ಬಗ್ಗೆನೇ ಇಲ್ಲಿ ಒಂದು ಸ್ಮರಣೋತ್ಸವದ ಜಾಗೃತಿ ಕಾರ್ಯಕ್ರಮವನ್ನ ಪ್ರತಿ ವರ್ಷ ಜಂಗಮ ಜಾತ್ರೆ ಅನ್ನೋ ನೆಪದೊಳಗೆ ನಾವು ಇದನ್ನೆಲ್ಲ ಇಟ್ಕೊಂಡಿರ್ತಾ ಇದ್ದೇವೆ. ಜಂಗಮ ಅಂದ್ರೆ ಅದೊಂದು ಜಾತಿ ಸೂಚಕವಲ್ಲ, ಅದು ತತ್ವ ಸೂಚಕ. ಜಂಗಮ ಅನ್ನೋದು ಚಲಿಸುವಂಥದ್ದು, ಕ್ರಿಯಾಶೀಲತೆ, ಚಲನಶೀಲತೆ ಉಳ್ಳುವಂಥದ್ದು. ಪ್ರತಿಯೊಬ್ಬ ಜೀವಿಗೂ ಕೂಡ ಸುಖ, ಶಾಂತಿ, ನೆಮ್ಮದಿ ಸಿಗಲಿ ಅನ್ನೋದೇ ಒಂದು ಈ ಜಂಗಮ ಜಾತ್ರೆ ಉತ್ಸವ. ಇಲ್ಲಿ ಜಾತ್ರೆ ಅಂದ ತಕ್ಷಣ ಎಲ್ಲರೂ ಒಂದು ಕಡೆ ಸೇರುವಂಥದ್ದಕ್ಕೆ ಜಾತ್ರೆ, ಒಬ್ಬೊಬ್ಬರೇ ಒಟ್ಟೊಟ್ಟಿಗೆ ಮಾಡ್ತಕ್ಕಂಥದ್ದಲ್ಲಿದು. ಜಾತ್ರೆ ಅಂದ್ರೆ ವಿವಿಧ ಕೋಮು, ಜಾತಿ ಮತ್ತು ಪಂಥ ಎಲ್ಲ ಪ್ರತಿಯೊಬ್ಬರು ಕೂಡ ಒಂದು ಕಡೆ ಸಮೂಹದಲ್ಲಿ ಸೇರಿ ನಾವು ಆನಂದವಾಗಿ ಆ, ಅಲ್ಲಿ ಗುರುಗಳ ದರ್ಶನ, ಪ್ರಸಾದ ವಿತರಣೆ ಮತ್ತು ಜೊತೆಗೆ ಎಲ್ಲೆಲ್ಲವೂ ಅನುಭವಗಳನ್ನ, ಜಾತ್ರೆ ಅಂದ್ರೆ ಅದೊಂದು ರೀತಿಯಿಂದ ಲೋಕಾನುಭವವನ್ನು ಕೂಡ ತಿಳಿಸಿಕೊಡುತ್ತೆ. ವಿವಿಧ ಸ್ವಭಾವದ, ವಿವಿಧ ಗುಣದ ಬೇರೆ ಬೇರೆ ಜನರೆಲ್ಲರೂ ಕೂಡ ಇಲ್ಲಿ ಬರುವುದರಿಂದ ಅಂಥವರ ಒಂದು ಪರಿಚಯ ಆಗ್ತೈತಿ. ಅವರು ನಾವು ಹೆಂಗ್ ನಡ್ಕೋಬೇಕು, ಹೆಂಗ್ ಇರ್ಬೇಕು, ಯಾಕಂದ್ರೆ ವೈಯಕ್ತಿಕವಾಗಿ ಬೆಳೆದಿರಂಥ ವ್ಯಕ್ತಿ ಸಾರ್ವತ್ರಿಕವಾಗಿಯೂ ಕೂಡ ಚೆನ್ನಾಗಿ ಬೆಳಿಬೇಕು ಅನ್ನೋದು ಇದೊಂದು ಸಮಾಜಕ್ಕೆ ಪ್ರಜ್ಞೆ, ಸಮಾಜಕ್ಕೆ ನ್ಯಾಯವಾಗಿ ಇಂಥ ಒಂದು ಜಂಗಮ ಜಾತ್ರೆ ಮೊದಲೇ ದಿನ ತಾಯಿಗಳಿಗೆ ಉಡಿ ತುಂಬುವ ಮುಖೇನ, ನಾನು ಬರೀ ಸುಮಂಗಲರಿಗೆ ಅನ್ನಲಿಲ್ಲ, ತಾಯಿಗಳಿಗೆ. ಯಾಕಂದ್ರೆ ಮಾರ್ಚ್ ಎಂಟಕ್ಕೆ ಮಹಿಳಾ ದಿನಾಚರಣೆಯನ್ನ ಇಲ್ಲಿ ನಡೆಸ್ತಾ ಇತ್ತು ವಿಶ್ವ ಅದು ಮಹಿಳಾ ದಿನಾಚರಣೆ. ಮಹಾಶಿವರಾತ್ರಿ ನಾಳೆ ಇರುವುದರಿಂದ ಯಾರು ಈ ಆಚರಣೆಯನ್ನು ಮಾಡ್ಲಿಕ್ಕೆ ಬಹಳ ಕಷ್ಟ ಆಗ್ತೈತಿ. ಅದಕ್ಕಾಗಿ ನಾನು ಪೂರ್ವಭಾವಿಯಾಗಿ ತಾಯಿಗಳನ್ನ ವಂದಿಸುತ್ತಾನೆ ನಮ್ಮ ಕಾರ್ಯಕ್ರಮ ಪ್ರಾರಂಭ ಮಾಡಿದ್ದೇವೆ. ಎರಡನೇ ದಿನದ ಕಾರ್ಯಕ್ರಮ ಶಾಲೆ ಸಂಸ್ಥೆ ವಾರ್ಷಿಕೋತ್ಸವ, ಮೂರನೇ ದಿನ ಆ, ಮತ್ತು ವಿಶ್ವಕರ್ಮ ದಿನಾಚರಣೆಯನ್ನ ಆಚರಣೆ ಮಾಡಿದ್ವಿ. ಎಲ್ಲರೂ ವಿಶ್ವಕರ್ಮ ಜಯಂತಿ ಅಂತಾರೆ. ಅದು ವಿಶ್ವಾತ್ಮ ವಿಶ್ವವ್ಯಾಪಿ ಇರುವಂತ ಭಗವಂತನಿಗೆ ಹುಟ್ಟ ಇಲ್ಲ, ಸಾವು ಇಲ್ಲ ಅಂತ ವ್ಯಕ್ತಿಯನ್ನ ನಾವು ಜಯಂತಿ ಅಂದ್ರೆ ಹುಟ್ಟು ಹಬ್ಬ, ಅದು ಬೇಕಿಲ್ಲ. ಅದಕ್ಕೆ ಸರ್ ಸರ್ವ ಕಾಯಕಗಳ ಒಂದು ದಿನಾಚರಣೆ ಅಂತ ಇಟ್ಕೊಂಡು ಮಾಡಿದ್ದೇನೆ. ಅವರು ಬಹಳ ಖುಷಿ ಪಟ್ಟರು. ಅವರು ಅವರಿಗೂ ವಿಶ್ವಕರ್ಮದವ್ರಿಗೂ ಕೂಡ ಪ್ರಜ್ಞೆ ಇದ್ದಿದ್ದಿಲ್ಲ. ಅಂತ ಅದ್ಭುತವಾಗಿರ್ತಕ್ಕಂಥ ಕ್ರಿಯಾದಿಗಳೆಲ್ಲ ನಿನ್ನೆ ದಿನ ಅದ್ಭುತವಾಯಿತು. ಇವತ್ತಿನ ದಿನ ಮೂವತ್ತು ಜೋಡಿ ಸಾಮೂಹಿಕ ವಿವಾಹಗಳು, ಮೂವತ್ತೆರಡು ಅರವತ್ತು ಅರವತ್ತು ಕಡೆ ಬೀಗರು, ಬಿಜ್ಜರು, ನೆಂಟರು, ಆಪ್ತರು, ನಮ್ಮ ಭಕ್ತರು ಎಲ್ಲರೂ ಬಹಳಷ್ಟು ಉತ್ಸವದಿಂದ ರಾಜಕಾರಣಿಗಳು, ಸಾಮಾಜಿಕ ಪ್ರಜ್ಞೆ ಇದ್ದವರು, ಆಮೇಲೆ ಬುದ್ಧಿಜೀವಿಗಳು, ಸಾಹಿತಿಗಳು ಎಲ್ಲರೂ ಕೂಡ ಒಂದು ಕಡೆಯಲ್ಲಿ ಸೇರಿ ನಾವೆಲ್ಲ ಈ ಜಾತ್ರೆಯ ಅನುಭವವನ್ನು ಹಂಚ್ಕೊಂಡಿಲ್ಲ. ಅದೇ ಆನಂದ. ನಿಜಕ್ಕೂ ಕೂಡ ಮಹಾಪ್ರಸಾದ ಕೂಡ ಯಥೇಚ್ಛವಾಗಿ ಎಲ್ಲರಿಗೂ ಸಮರ್ಪಕವಾಗಿ ಶಾಂತ ರೀತಿಯಿಂದ ನಡೀತಲ್ಲ. ಇದಕ್ಕಿಂತ ಪುಣ್ಯ ಭಾಗ್ಯ ಇನ್ನೇನಿದೆ ನಮಗ? ನೀವು ಭಕ್ತರು ಕೊಟ್ಟಿದ್ದು ಭಕ್ತರಿಗಾಗಿ ಹಂಚಿ ಅದನ್ನು ಸಂತೋಷ ಪಡ್ತಕ್ಕಂಥದ್ದೇ ಈ ಮಠದ ಒಂದು ಸೌಭಾಗ್ಯ ಅಂತ ಹೇಳುತ್ತಾ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಆಲ್ ರೌಂಡ್ ಚಾನಲ್ ನವೀನ್ಗೆ ಇನ್ನೂ ಯಶಸ್ವಿಯಾಗಿ ಸಿಗಲಿ, ಯೂಟ್ಯೂಬ್ ಮುಖೇನ ಅವ ಇನ್ನೂ ಬೆಳವಣಿಗೆ ಆಗಲಿ ಅಂತ ತುಂಬ ಹಾರೈಸಿ ನಮ್ಮ ಆಶೀರ್ವಾದ.